ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದ ವಿಷಯ ಎಂದರೆ ಮೊಸರು, ಕರ್ಡ್. ನೋಡಿ, ಬಹಳಷ್ಟು ಜನರು ಮೊಸರನ್ನು ತಪ್ಪಾಗಿ ಹಾಗೂ ತಪ್ಪಾದ ಸಮಯದಲ್ಲಿ ಬಳಸುತ್ತಿದ್ದಾರೆ. ಇದರಿಂದ ನಿಮಗೆ ಮೊಸರಿನ ಲಾಭವಂತೂ ಸಿಗದೆ ಬದಲಿಗೆ ತೊಂದರೆಯಾಗುತ್ತದೆ. ಇಂದಿನ ವಿಡಿಯೋದಲ್ಲಿ ಮೊಸರಿನ ಬಗ್ಗೆ ಆಯುರ್ವೇದ ಸಂಹಿತೆಯಲ್ಲಿ ಹೇಳಿರುವ ವಿಷಯಗಳ ಬಗ್ಗೆ ನಿಮಗೆ ತಿಳಿಸುವ ಒಂದು ಸಣ್ಣ ಪ್ರಯತ್ನ ಇದಾಗಿದೆ. ಆಯುರ್ವೇದದಲ್ಲಿ ಮೊಸರಿನ ಪರಿಣಾಮ ಉಷ್ಣ ಎಂದು ಹೇಳಿದೆ. ಆದರೆ ಜನರು ಇದನ್ನು ತಂಪು ಎಂದು ತಿಳಿದು ಬೇಸಿಗೆಯಲ್ಲಿ ಹೆಚ್ಚು ಬಳಸಲು ಇಷ್ಟಪಡುತ್ತಾರೆ. ಆಯುರ್ವೇದದಲ್ಲಿ ಹೇಳಿರುವ ಪ್ರಕಾರ ಮೊಸರನ್ನು ಶರದ್, ಗ್ರೀಷ್ಮ ಹಾಗೂ ವಸಂತ ಋತುವಿನಲ್ಲಿ ಬಳಸಬಾರದು ಎಂದು ಹೇಳಿದ್ದಾರೆ. ಇದರ ಹಿಂದಿನ ಕಾರಣ ನೋಡಿದರೆ ಮೊಸರು ದೇಹದಲ್ಲಿ ಕಫವನ್ನು ಹೆಚ್ಚಿಸುತ್ತದೆ ಹಾಗೂ ವಸಂತ ಋತುವಿನಲ್ಲಿ ಎಂದರೆ ಮಾರ್ಚ್ ಹಾಗೂ ಏಪ್ರಿಲ್ನಲ್ಲಿ ಸ್ವಭಾವತಃ ನಮ್ಮ ಶರೀರದಲ್ಲಿ ಕಫದೋಷ ಪ್ರಕೋಪ ಸ್ಥಿತಿಯಲ್ಲಿರುತ್ತದೆ. ಈ ಕಾರಣದಿಂದಾಗಿ ಬಹಳಷ್ಟು ಸಮಸ್ಯೆಗಳು ಹಾಗೂ ಕಾಯಿಲೆಗಳು ಕಾಣಿಸುತ್ತದೆ. ಆದ್ದರಿಂದ ಈ ಸಮಯದಲ್ಲಿ ಮೊಸರನ್ನು ಸೇವಿಸುವುದು ಅಷ್ಟು ಒಳ್ಳೆಯದಲ್ಲ. ಹಾಗೂ ಇನ್ನುಳಿದ ಋತುಗಳಾದ ಗ್ರೀಷ್ಮ ಹಾಗೂ ವಸಂತ ಋತುವಿನ ಬಗ್ಗೆ ಹೇಳುವುದಾದರೆ ಈ ಸಮಯದಲ್ಲಿ ಸ್ವಾಭಾವಿಕವಾಗಿ ಹೆಚ್ಚು ಬಿಸಿಯಾದ ವಾತಾವರಣ ಇರುವ ಕಾರಣ ಪಿತ್ತ ಹೆಚ್ಚಾಗಿರುತ್ತದೆ ಹಾಗೂ ಮೊಸರಿನ ಗುಣವನ್ನು ಉಷ್ಣ ಎಂದು ಹೇಳಿರುವುದರಿಂದ ಈ ಋತುವಿನಲ್ಲಿ ಮೊಸರನ್ನು ತಿನ್ನಬಾರದೆಂದು ಹೇಳಿದ್ದಾರೆ. ಈಗ ಮೊಸರನ್ನು ಯಾವಾಗ ಬಳಸಬೇಕು ಎನ್ನುವುದಾದರೆ ಹೇಮಂತ, ಶಿಶಿರ ಹಾಗೂ ವರ್ಷ ಋತುವಿನಲ್ಲಿ ಮೊಸರನ್ನು ಬಳಸಬಹುದು. ಹೇಮಂತ ಹಾಗೂ ಶಿಶಿರ ಋತುವಿನಲ್ಲಿ ವಾತಾವರಣ ತಂಪಾಗಿರುತ್ತದೆ ಹಾಗೂ ನಮ್ಮ ಜಠರಾಗ್ನಿ ತುಂಬ ಬಲಿಷ್ಠವಾಗಿರುತ್ತದೆ. ಇನ್ನು ವರ್ಷ ಋತು ಎಂದರೆ ಮಳೆಗಾಲದಲ್ಲಿ ಸಹ ಬಳಸಬಹುದು. ಏಕೆಂದರೆ ಈ ಸಮಯದಲ್ಲಿ ಶರೀರದಲ್ಲಿ ವಾತ ಪ್ರಕೋಪ ಹಾಗೂ ವಾತದ ಸಮಸ್ಯೆ ಹೆಚ್ಚಿರುತ್ತದೆ ಹಾಗೂ ಮೊಸರು ವಾತವನ್ನು ಶಮನಗೊಳಿಸುತ್ತದೆ. ಆದ್ದರಿಂದ ಈ ಮೂರು ಋತುಗಳಲ್ಲಿ ಮೊಸರಿನ ಸೇವನೆ ಉತ್ತಮವಾಗಿರುತ್ತದೆ. ಹಾಗೂ ಮೊಸರನ್ನು ರಾತ್ರಿಯಲ್ಲಿ ಸೇವಿಸುವುದು ಅಷ್ಟು ಒಳ್ಳೆಯದಲ್ಲ. ಏಕೆಂದರೆ ಮೊಸರಿನ ಗುಣ ಗುರು ಎಂದರೆ ಇದು ಬೇಗ ಜೀರ್ಣವಾಗುವುದಿಲ್ಲ ಹಾಗೂ ಸೂರ್ಯಾಸ್ತದ ನಂತರ ನಮ್ಮ ಜಠರ ಅಗ್ನಿ ಸ್ವಾಭಾವಿಕವಾಗಿ ಮಂದವಾಗುವುದರಿಂದ ಈ ಸಮಯದಲ್ಲಿ ಇದನ್ನು ಅವಾಯ್ಡ್ ಮಾಡುವುದು ಒಳ್ಳೆಯದು. ಹಾಗೂ ಮೊಸರನ್ನು ಬಿಸಿ ಮಾಡಿ ಬಳಸುವುದು ಸಹ ಒಳ್ಳೆಯದಲ್ಲ. ಹಾಗೂ ಈಗಿನ ಕಾಲದಲ್ಲಿ ಬಹಳಷ್ಟು ಜನ ಮೊಸರನ್ನು ಗ್ರೇವಿಯ ಸಮಯದಲ್ಲಿ ಬಿಸಿ ಮಾಡಿ ಬಳಸುತ್ತಾರೆ. ಇದನ್ನು ಆಯುರ್ವೇದದ ಪ್ರಕಾರ ಸರಿಯಿಲ್ಲ ಎಂದು ಹೇಳಿದ್ದಾರೆ. ಆದರೆ ಈ ವಿಷಯದಲ್ಲಿ ಇನ್ನೊಂದು ಪ್ರಶ್ನೆ ಕಾಡುತ್ತದೆ, ಅದೇನೆಂದರೆ ಮಜ್ಜಿಗೆ ಹುಳಿ. ಇದರಲ್ಲಿ ನೆನಪಿಡಬೇಕಾದ ಅಂಶವೆಂದರೆ ನಾವು ಮಜ್ಜಿಗೆ ಹುಳಿಯನ್ನು ತಯಾರಿಸುವಾಗ ಮೊಸರಿಗೆ ನೀರನ್ನು ಸೇರಿಸಿ ನಂತರ ಬಿಸಿ ಮಾಡಿ ತಯಾರಿಸುತ್ತೇವೆ. ಆದ್ದರಿಂದ ಮಜ್ಜಿಗೆ ಹುಳಿಯನ್ನು ಸೇವಿಸಬಹುದು, ಆದರೂ ಪದೇ ಪದೇ ಸೇವಿಸುವುದು ಅಷ್ಟು ಒಳ್ಳೆಯದಲ್ಲ.
ಆಯುರ್ವೇದದ ಪ್ರಕಾರ ಕೇವಲ ಮೊಸರನ್ನು ಸೇವಿಸಬಾರದು ಎಂದರೆ ಇದರ ಜೊತೆ ಕೆಲವು ಪದಾರ್ಥಗಳ ಜೊತೆ ಮಾತ್ರ ಸೇವಿಸಬೇಕು. ಅವೆಂದರೆ ಮೊದಲಿಗೆ ಹೆಸರುಬೇಳೆ. ನೀವು ಇದರ ಜೊತೆ ಹೆಸರುಬೇಳೆ ಸಾಂಬಾರ್ ಅಥವಾ ಹೆಸರಿನ ವಡೆ ಇದರ ಜೊತೆ ಸೇವಿಸಬಹುದು. ಆದರೆ ಉದ್ದಿನ ವಡೆ ಜೊತೆ ಮೊಸರಿನ ಸೇವನೆ ಸರಿಯಲ್ಲ. ಏಕೆಂದರೆ ಉದ್ದಿನ ಬೇಳೆ ಉಷ್ಣವಾಗಿದ್ದು ಮೊಸರು ಸಹ ಉಷ್ಣ ಪ್ರಕೃತಿ ಇರುವುದರಿಂದ ಇವೆರಡರ ಕಾಂಬಿನೇಷನ್ ಅಷ್ಟು ಒಳ್ಳೆಯದಲ್ಲ. ಹಾಗೂ ಇದರಲ್ಲಿ ಜೇನುತುಪ್ಪ ಸೇರಿಸಿ ಸಹ ತಿನ್ನಬಹುದು. ಯಾರಿಗೆ ಮೊಸರು ತಿಂದ ತಕ್ಷಣ ನೆಗಡಿ, ಶೀತವಾಗುವುದು ಅಂತಹವರು ಇದನ್ನು ಜೇನುತುಪ್ಪದ ಜೊತೆ ಸೇರಿಸಬಹುದು. ಹಾಗೂ ಇದರ ಜೊತೆ ತುಪ್ಪವನ್ನು ಸಹ ಬಳಸಬಹುದು. ಯಾರಿಗೆ ವಾತ ಹಾಗೂ ಪಿತ್ತದ ಸಮಸ್ಯೆ ಇರುತ್ತದೆಯೋ ಅವರು ತುಪ್ಪದ ಜೊತೆ ಸೇವಿಸಬಹುದು. ಯಾರಿಗೆ ಹೆಚ್ಚು ಬಾಯಾರಿಕೆಯಾಗುವುದು, ರಕ್ತದ ಸಮಸ್ಯೆಯಿಂದ ಚರ್ಮ ಸಮಸ್ಯೆ ಇರುವವರು, ಪಿತ್ತ ಸಮಸ್ಯೆ ಇರುವವರು ಇದನ್ನು ಕಲ್ಲು ಸಕ್ಕರೆ ಜೊತೆ ಸೇವಿಸಬಹುದು. ಇನ್ನುಳಿದಂತೆ ಇದನ್ನು ನೆಲ್ಲಿಕಾಯಿಯೊಂದಿಗೆ ಹಾಗೂ ಬೆಲ್ಲದ ಜೊತೆ ಸಹ ಸೇವಿಸಬಹುದು. ಇನ್ನುಳಿದಂತೆ ಒಂದು ವೇಳೆ ಮೊಸರು ಸರಿಯಾಗಿ ಆಗಿಲ್ಲವೆಂದರೆ ಅಂತಹ ಮೊಸರನ್ನು ಸಹ ಸೇವಿಸಬಾರದು. ಒಂದು ವೇಳೆ ಇಷ್ಟೆಲ್ಲ ನಿಯಮಗಳನ್ನು ಪಾಲಿಸದೆ ಮೊಸರನ್ನು ಸೇವಿಸಿದರೆ ಆಗಬಹುದಾದ ತೊಂದರೆಗಳೆಂದರೆ, ಮೊದಲಿಗೆ ಅದುವೇ ಜ್ವರ, ಬಿಟ್ಟು ಬಿಟ್ಟು ಬರುವ ಜ್ವರ, ಕಾರಣ ತಿಳಿಯದ ಜ್ವರ. ಸಮಸ್ಯೆ ಎರಡು, ರಕ್ತಪಿತ್ತ, ಶರೀರದ ಯಾವುದೇ ಸ್ಥಾನದಿಂದ ರಕ್ತಸ್ರಾವವಾಗುವುದು, ಮೂಗಿನಿಂದ ಅಥವಾ ಮಲದ್ವಾರದಿಂದ ರಕ್ತ ಹೋಗುವುದು, ಮುಟ್ಟಿನ ಸಮಯದಲ್ಲಿ ಅಧಿಕ ರಕ್ತಸ್ರಾವವಾಗುವುದು. ಪೈಲ್ಸ್ನ ಸಂದರ್ಭದಲ್ಲಿ ಮೊಸರಿನ ಬದಲು ನಾವು ಮಜ್ಜಿಗೆಯನ್ನು ಸೇವಿಸಬೇಕು. ಅದೂ ಒಂದು ವೇಳೆ ಪೈಲ್ಸ್ನಲ್ಲಿ ಉರಿಯ ಸಂವೇದನೆ ಇದ್ದರೆ ಮಜ್ಜಿಗೆಯೊಂದಿಗೆ ಕಲ್ಲು ಸಕ್ಕರೆ ಸೇವಿಸಿ ಕುಡಿಯಬೇಕು. ಸಮಸ್ಯೆ ಮೂರು, ವಿಸರ್ಪ ಎಂದರೆ ತ್ವಚೆಯ ತುಂಬ ಕೆಂಪಾದ ರ್ಯಾಷಸ್ಗಳಾಗುವುದು, ಉರಿಯಾಗುವುದು, ಕುಷ್ಠರೋಗವಿರಬಹುದು ಅಥವಾ ಚರ್ಮದ ಯಾವುದೇ ಸಮಸ್ಯೆಗಳಿರಬಹುದು. ಸಮಸ್ಯೆ ನಾಲ್ಕು, ಪಾಂಡುರೋಗ ಎಂದರೆ ಅನೀಮಿಯಾ ಅಥವಾ ಯಾವುದೇ ತರಹದ ಡಿಫಿಷಿಯನ್ಸಿ ಇರಬಹುದು. ಏಕೆಂದರೆ ನಿಮ್ಮ ಆಹಾರ ಸರಿಯಾದ ರೀತಿಯಲ್ಲಿ ಜೀರ್ಣವಾಗದಿದ್ದರೆ ಈ ತರಹದ ಡೆಫಿಷಿಯನ್ಸಿ ಕಾಣಬಹುದು. ಸಮಸ್ಯೆ ಆರು, ಮೂರ್ಛೆ ರೋಗ. ನಿಮ್ಮಲ್ಲಿ ಬಹಳಷ್ಟು ಜನ ನಮಗೆ ಯಾವುದೇ ಬೇರೆ ಸಮಸ್ಯೆ ಇಲ್ಲ, ಆದರೂ ತಲೆ ಯಾವಾಗಲೂ ಸುತ್ತುವ ಸಮಸ್ಯೆ ಕಾಡುತ್ತದೆ ಎಂದು ಹೇಳಿರುವುದನ್ನು ಕೇಳಿರಬಹುದು. ಬಹುಶಃ ಇದಕ್ಕೆ ಕಾರಣ ಮೊಸರಿನ ಅತಿಪ್ರಯೋಗ ಅಥವಾ ತಪ್ಪಾದ ಪ್ರಯೋಗವಿರಬಹುದು. ಹಾಗಾದರೆ ಮೊಸರ ಮೊಸರಿನ ಪ್ರಯೋಜನಗಳೇನೆಂದು ನೋಡುವುದಾದರೆ, ಇದನ್ನು ಸರಿಯಾಗಿ ಬಳಸಿದ್ದೇ ಆದರೆ ಇದರಿಂದ ಹಲವಾರು ಪ್ರಯೋಜನಗಳಿವೆ. ಇದನ್ನು ವಾತಜತ್ತೆಂದು ಹೇಳಿದ್ದಾರೆ. ಎಂದರೆ ಇದು ವಾತವನ್ನು ಜಯಿಸುತ್ತದೆ. ಆದ್ದರಿಂದ ಇದು ವಾತದ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ, ಆಹಾರದಲ್ಲಿ ರುಚಿಯನ್ನು ಹೆಚ್ಚಿಸುತ್ತದೆ, ರುಚಿವರ್ಧಕ, ಅಗ್ನಿವರ್ಧಕ, ಜಠರಾಗ್ನಿಯನ್ನು ಹೆಚ್ಚಿಸುತ್ತದೆ ಹಾಗೂ ಗ್ರಾಹಿ ಎಂದು ಹೇಳಿದ್ದಾರೆ. ಹಿಡಿದಿಡುವ ಗುಣ ಎಂದರೆ ಲೂಸ್ ಮೋಷನ್ ಆಗುವ ಸಂದರ್ಭದಲ್ಲಿ ಇದು ಕಡಿಮೆ ಮಾಡುವ ಮಾಡುವಲ್ಲಿ ಸಹಕಾರಿಯಾಗಿದೆ. ಇನ್ನು ಮೊಸರನ್ನು ನೀವು ಮೂರು ಕಾಯಿಲೆಗಳಲ್ಲಿ ಬಳಸಬಹುದು. ಅವೆಂದರೆ ಸಂಖ್ಯೆ ಒಂದು, ವಿಷಮ ಜ್ವರ.
ಜ್ವರವು ಕಡಿಮೆ ಹಾಗೂ ಹೆಚ್ಚಾಗುವುದು, ಈ ಥರದ ಜ್ವರದ ಸಂದರ್ಭದಲ್ಲಿ ಇದನ್ನು ಬಳಸಬಹುದು. ನೋಡಿ, ನಾವು ಮುಂಚೆ ಹೇಳಿದಂತೆ ಮೊಸರನ್ನು ಸರಿಯಾಗಿ ಬಳಸಿದರೆ ಜ್ವರ ಬರುತ್ತದೆ, ಆದರೆ ಸರಿಯಾಗಿ ಬಳಸಿದರೆ ವಿಷಮ ಜ್ವರ ಕಡಿಮೆ ಮಾಡುತ್ತದೆ. ಸಂಖ್ಯೆ ಎರಡು, ಪೀನಸ ರೋಗ ಎಂದರೆ ನಿಮಗೆ ಸೈನಸ್ನ ಸಮಸ್ಯೆ ಇದ್ದು ಕಫ ಆಚೆ ಬರದಂತೆ ಒಳಗಡೆ ಜಮೆಯಾಗಿರುವಂತಹ ಸಂದರ್ಭದಲ್ಲಿ ಇದನ್ನು ಬಳಸಬಹುದು. ಸಂಖ್ಯೆ ಮೂರು, ಮೂತ್ರಕೃಚ್ಛ ಎಂದರೆ ಮೂತ್ರದ ಯಾವುದೇ ಸಮಸ್ಯೆಗಳಿದ್ದರೆ ಅಥವಾ ನೋವಿದ್ದರೆ ಇಂತಹ ಸಮಯದಲ್ಲಿ ಮೊಸರನ್ನು ಬಳಸಬಹುದು. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಮೊಸರನ್ನು ಹೇಗೆ ಬಳಸಬಹುದು, ಹೇಗೆ ಬಳಸಬಾರದು, ಇದರ ಪ್ರಯೋಜನ, ದುಷ್ಪರಿಣಾಮ ಇವುಗಳ ಬಗ್ಗೆ ತಿಳಿದುಕೊಂಡೆವು. ವಿಡಿಯೋ ನಿಮಗೆ ಇಷ್ಟವಾಗಿರಬಹುದು ಎಂದು ಭಾವಿಸುತ್ತೇನೆ. ಒಂದು ವೇಳೆ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.